ಹಲೋ ಆತ್ಮೀಯ ಕೇಳುಗರೆ, ನಮಸ್ಕಾರ. ನನ್ನ YouTube channel Kadambari with coffee at Vedakshi hyphen ninety ಸಿಕ್ಸ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವೇನಾದರೂ ಈ ಚಾನಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ಒಳ್ಳೆ ಎಂಟರ್ಟೈನಿಂಗ್ ಫ್ಯಾಂಟಸಿ ಮತ್ತು ಫಿಕ್ಷನ್ ಕಂಟೆಂಟ್ಗೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂಬರುವ ಎಪಿಸೋಡ್ಗಳನ್ನ ಮಿಸ್ ಮಾಡ್ಕೊಳ್ಳದೆ ನೋಟಿಫಿಕೇಷನ್ ಪಡ್ಕೊಳ್ಳೋದಕ್ಕೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೀವು ಈ ಫಿಕ್ಷನ್ನ ಎಂಜಾಯ್ ಮಾಡ್ತಿದ್ದೀರಾ ಅಂತ ಭಾವಿಸಿ ಈ ಎಪಿಸೋಡ್ನ ಶುರು ಮಾಡ್ತಿದ್ದೀನಿ.
ಈ ವಿಡಿಯೋ anireekshita atithi ಎಪಿಸೋಡ್ ಇಪ್ಪತ್ತೆರಡು. ವೆಂಕಟೇಶರಾಯರು ಮದುವೆಯ ಸಲುವಾಗಿ ಓಂಕಾರ್ನ ನಿರ್ಧಾರವನ್ನು ಕೇಳಿದಾಗ ಏನು ಪ್ರತಿಕ್ರಿಯೆ ನೀಡಬೇಕು ಅಂತ ತಿಳಿದೇನೆ ಆದಿ ಕಡೆಗೆ ನೋಡ್ತಾನೆ. ಪರಿಸ್ಥಿತಿಯನ್ನು ಪಟ್ಟಂತ ಅರ್ಥ ಮಾಡ್ಕೊಂಡಂಥ ಆದಿ, ಅದು ಅಂಕಲ್, ನಿಮ್ಮ ಅಭ್ಯಂತರ ಏನೂ ಇಲ್ಲ ಅಂದರೆ ನಾನು ನನ್ನ ಅಭಿಪ್ರಾಯ ಕೂಡ ತಿಳಿಸ್ಬೋದಾ ಅಂತ ಮಂಜುನಾಥರಾಯರು ಮತ್ತು ವೆಂಕಟೇಶರಾಯರ ಕಡೆಗೆ ನೋಡ್ತಾನೆ. ಅವರಿಬ್ಬರ ಅನುಮತಿಯ ನಂತರ ಅವನ ಅಭಿಪ್ರಾಯವನ್ನು ಹೇಳೋದಕ್ಕೆ ಶುರು ಮಾಡ್ತಾನೆ. ಆ್ಯಕ್ಚುಲಿ ಜೀವನ ಪೂರ್ತಿ ಜೊತೆಗಿರಬೇಕಾದವರು ಒಬ್ರನ್ನೊಬ್ಬರು ಅರ್ಥ ಮಾಡ್ಕೊಳ್ಬೇಕು ಅಲ್ವಾ? ನಿಮ್ಮ ಮಗಳು ಕೂಡ ಓಂಕಾರ್ನ ಬರೀ ಒಂದು ಐದು ನಿಮಿಷ ನೋಡಿದ್ದಾರೆ ಅಷ್ಟೇ. ಅದು ಅಲ್ಲದೆ ಇವನು ಕೂಡ ನಿಮ್ಮ ಮಗಳ ಜೊತೆ ಒಮ್ಮೆ ಕೂಡ ಮಾತಾಡಿಲ್ಲ. ಮದುವೆ ಅಂದರೆ ಬರೀ ಒಂದು ಫಂಕ್ಷನ್ ಅಷ್ಟೇ ಅಲ್ಲ, ಅದು ಅವರಿಬ್ಬರ ಜೀವನದ ಹೊಸ ಜಂಟಿ ಪ್ರಯಾಣ ಅಲ್ವಾ? ಈ ಹೊಸ ಜರ್ನಿಯಲ್ಲಿ ಅವರಿಗೆ ಬರೀ ಖುಷಿ ಅಷ್ಟೇ ಇರಲ್ಲ, ಜೊತೆಗೆ ಕೆಲವೊಮ್ಮೆ ಚಾಲೆಂಜಸ್ಸು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು, ಜಗಳಗಳು ಬರ್ತಾನೆ ಇರ್ತವೆ. ಅವೆಲ್ಲದನ್ನು ಇವರಿಬ್ಬರೂ ಒಟ್ಟಿಗೆ ಎದುರಿಸಿ ಜೊತೆಯಾಗಿ ಸಾಲ್ವ್ ಮಾಡಿಕೊಂಡು ಮುಂದಿನ ಭವಿಷ್ಯಕ್ಕೆ ಹೆಜ್ಜೆ ಹಾಕಬೇಕು. ಅದೇ ಅಲ್ವಾ ಮದುವೆ ಅಂದರೆ? ಅವರಿಬ್ಬರು ಕೂಡ ಒಂದು ಟೀಮ್ ಆಗಿ ಎಲ್ಲದನ್ನು ಒಟ್ಟಿಗೆ ಫೇಸ್ ಮಾಡಿಕೊಂಡು ಮುಂದೆ ಸಾಗೋದಕ್ಕೆ ಒಬ್ಬರ ಜೊತೆ ಒಬ್ಬರು ಅವರು ಕಂಪ್ಯಾಟಿಬಲ್ ಇದ್ದಾರಾ, ಅವರ ಐಡಿಯಾಲಜೀಸ್ ಮ್ಯಾಚ್ ಆಗುತ್ತಾ, ಅವರಿಗೆ ಫ್ಯೂಚರ್ ಬಗ್ಗೆ ಯಾವ ರೀತಿ ಯೋಚನೆಗಳಿದ್ದಾವೆ, ಇಬ್ಬರೂ ಒಳ್ಳೆ ಬಾಂಡಿಂಗ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತಾ, ಈ ಥರ ತುಂಬ ವಿಷಯಗಳ ಬಗ್ಗೆ ಅವರಿಬ್ಬರಿಗೂ ಒಂದು ಕ್ಲಾರಿಟಿ ಬಂದಮೇಲೆ ಈ ಮದುವೆ ಬಗ್ಗೆ ಮಾತುಕತೆ ಮುಂದುವರಿಸೋದು ಉತ್ತಮ ಅಂತ ನನಗನ್ಸುತ್ತೆ. ಸೊ ನೀವು ಕೂಡ ಇದ್ರ ಬಗ್ಗೆ ಒಮ್ಮೆ ಆಲೋಚನೆ ಮಾಡಿ ನೋಡಿ. ಯಾಕೆ ಅಂದರೆ ಈಗ ಬೇರೆ ಯಾವುದೋ ರಿಲೇಷನ್ಶಿಪ್ಪು ಅಂದರೆ ಫ್ರೆಂಡ್ಸು, ಬಿಸ್ನೆಸ್ಸು, ಕೆಲ್ಸಕ್ಕೆ ರಿಲೇಟೆಡ್ ಅಂದರೆ ಒಂದು ವೇಳೆ ನಮ್ಗೆ ಅವ್ರ ಜೊತೆ ಮಾತಾಡೋಕ್ಕೆ, ಕೆಲಸ ಮಾಡೋಕ್ಕೆ ಅಥವಾ ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ, ಇಲ್ಲಪ್ಪ ನನಗಿದು ಯಾಕೋ ಸರಿ ಅನ್ನಿಸ್ತಿಲ್ಲ, ನಂಗೆ ಇದನ್ನು ಕಂಟಿನ್ಯೂ ಮಾಡೋಕ್ಕೆ ಇಷ್ಟ ಆಗ್ತಿಲ್ಲ ಅಂತ ರೀಸನ್ ಕೊಟ್ಟು ಬೇರೆ ಕಡೆ ನೋಡ್ಕೋಬೋದು. ಆದರೆ ಒಂದು ಸಲ ಮದುವೆ ಆದಮೇಲೆ ಅಷ್ಟು ಈಸಿಯಾಗಿ ಆ ರಿಲೇಷನ್ಶಿಪ್ಪಿಂದ ಹೊರಗೆ ಹೋಗೋಕ್ಕೆ ಸಾಧ್ಯ ಇಲ್ಲ ಅಲ್ವಾ?
ನಾವು ತುಂಬ ಸಲ ನಾರ್ಮಲಾಗಿ ನಮ್ಮ ಫ್ರೆಂಡ್ಸ್ ಜೊತೆನೋ ಪರಿಚಯದವರು ಅಥವಾ ರಿಲೇಟಿವ್ಸೋ ಮಾತಾಡುವಾಗ ಕೇಳಿರ್ತೀವಿ ಅಲ್ವಾ, ಅವರಿಬ್ಬರು ತುಂಬಾ ಆಸೆಪಟ್ಟು ಪ್ರೀತಿ ಮಾಡಿ ಮದುವೆ ಆದರು, ಆದರೆ ಈಗ ಅಡ್ಜಸ್ಟ್ ಆಗ್ದೇ ಸಪ್ರೇಟ್ ಆಗ್ತಾ ಇದ್ದಾರೆ ಅಂತ. ಈ ಥರ ತುಂಬ ವಿಷಯಗಳನ್ನು, ತುಂಬ ಗಾಸಿಪ್ಗಳನ್ನು ನಾವು ಅವಾಗವಾಗ ಕೇಳ್ತಾನೆ ಇರ್ತೀವಿ. ಆದರೆ ನನಗನ್ಸುತ್ತೆ, ನಾವು ಈ ಮದುವೆ ವಿಷಯನ ಸುಮ್ಮನೆ ಫಾರ್ಮಾಲಿಟಿಯಾಗಿ ಬಂದ್ವಿ, ಹುಡುಗ ಹುಡುಗಿ ನೋಡಿದ್ವಿ, ಮದುವೆ ಮಾಡಿ ಮುಗಿಸ್ಬಿಡೋಣ ಅಂತ ಅಷ್ಟೇ ಯೋಚನೆ ಮಾಡ್ದೇ ಅವರಿಬ್ಬರಿಗೂ ಒಬ್ರನ್ನ ಒಬ್ಬರು ಅರ್ಥ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಕೊಡೋದು ಒಳ್ಳೆಯದು ಅಂತ ನನಗನ್ಸುತ್ತೆ ಅಂತ ಹೇಳುವಾಗ ಆದಿ ವೆಂಕಟೇಶರಾಯರ ಮುಖವನ್ನು ನೋಡ್ತಾನೆ. ಅವರಿಗೂ ಕೂಡ ಆದಿ ಹೇಳ್ತಾ ಇರೋದು ಸರಿಯಾಗಿಯೇ ಇದೆ ಅಂತ ಅನಿಸಿ ಹೌದು ಅನ್ನೋ ಥರ ತಲೆ ಆಡಿಸ್ತಾರೆ. ನಂತರ ಆದಿ ಮುಂದುವರೆದ್ಬಿಟ್ಟು, ಆದ್ದರಿಂದ ನನ್ನ ಅಭಿಪ್ರಾಯ ಏನು ಅಂದರೆ, ನಿಮ್ಮ ಮಗಳು ಸ್ವಲ್ಪ ದಿನಗಳ ಮಟ್ಟಿಗೆ ಇಲ್ಲಿ ಬಂದು ಉಳ್ಕೊಂಡ್ರೆ ಇಬ್ರಿಗೂ ಸ್ವಲ್ಪ ಸಮಯ ಸಿಕ್ಕಾಗುತ್ತೆ. ಅದು ಅಲ್ಲದೆ ಓಮ್ ಕೆಲಸ ಮಾಡೋ ಜಾಗ, ಮನೆ, ಈ ಎಲ್ಲ ವಾತಾವರಣವನ್ನು ಅವರು ಕೂಡ ನೋಡಿದಾಗುತ್ತೆ. ಜೊತೆಗೆ ಎಲ್ಲದನ್ನು ಡೈರೆಕ್ಟಾಗಿ ನೋಡೋದ್ರಿಂದ ಅವರಿಬ್ರಿಗೂ ಜೊತೆಗೆ ಲೈಫ್ ಸ್ಟಾರ್ಟ್ ಮಾಡೋಕ್ಕೆ ಸಾಧ್ಯ ಆಗುತ್ತಾ ಅಥವಾ ಅವ್ರಿಗೆ ಹೊಂದಾಣಿಕೆ ಬರುತ್ತಾ ಬರಲ್ವಾ ಅಂತ ಅವ್ರಿಗೂ ಒಂದು ಕ್ಲಿಯರ್ ಐಡಿಯಾ ಬರುತ್ತೆ. ಒಂದು ವೇಳೆ ಇಬ್ರಿಗೂ ಹೊಂದಾಣಿಕೆ ಆಗುತ್ತೆ ಅಂದರೆ ನಿಮ್ಮ ಮಗಳಿಗೂ ಕೂಡ ಈ ಟೌನ್ಗೆ ಅಡ್ಜಸ್ಟ್ ಆಗೋದಕ್ಕೆ, ಇಲ್ಲಿ ಕಲ್ಚರ್ನ, ಇಲ್ಲಿ ಎನ್ವಿರಾನ್ಮೆಂಟ್ನ ಅಡಾಪ್ಟ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಹೇಳುವಾಗ ಆದಿ ಮಾತುಗಳು ತುಂಬಾ ಮೆಚ್ಯೂರಾಗಿ ಕೇಳಿಸ್ತಿರುತ್ತೆ. ನೀನು ಹೇಳಿದ ಸರಿಯಾಗೇ ಇದೆ ಕಣಪ್ಪ, ಆದರೆ ನಮ್ಮ ಕಡೆ ಮದುವೆಗೆ ಮೊದಲೇ ಹುಡುಗ ಮತ್ತು ಹುಡುಗಿ ಮೀಟ್ ಮಾಡೋದೇ ಹೆಚ್ಚು. ಅಂಥದ್ರಲ್ಲಿ ಮದುವೆಗೆ ಮೊದಲೇ ನಮ್ಮ ಮಗಳನ್ನ ಇಲ್ಲಿ ಇರೋಕೆ ಕಳಿಸೋದು ಅಂದರೆ ಜನ ಏನು ಮಾತಾಡ್ತಾರೆ? ವೆಂಕಟೇಶ್ವರಾಯರು ಸ್ವಲ್ಪ ಆತಂಕದಿಂದನೇ ಹೇಳ್ತಾರೆ. ಅದು ನೀವು ಹೇಳ್ತಾ ಇರೋದು ನಂಗೆ ಅರ್ಥ ಆಗುತ್ತೆ ಅಂಕಲ್. ಜನರಲ್ಲಾಗಿ ನಾವು ಕೂಡ ಹಾಗೇ ಯೋಚನೆ ಮಾಡ್ತೀವಿ. ಆದರೆ ಈಗ ನಾವು ಜನ ಏನು ಅಂದ್ಕೊಳ್ತಾರೆ, ನಮ್ಮ ಕಡೆ ಸಂಪ್ರದಾಯ ಅಂತ ಬ್ಲೈಂಡಾಗಿ ನಾವು ಅದನ್ನೇ ಫಾಲೋ ಮಾಡ್ಕೊಂಡು ಹೋದರೆ ನಾಳೆ ದಿನ ನಮ್ಮ ಮನೆಯವರೇ ಅಲ್ವಾ ನೋವು ಅನುಭವಿಸ್ಬೇಕು. ಮೊದಲೆಲ್ಲ ನಿಮ್ಮ ಜನ್ರೇಷನ್ನು ಮತ್ತು ನಮ್ಮ ಅಪ್ಪ ಅಮ್ಮನ ಜನ್ರೇಷನ್ನಲ್ಲಿ ಹುಡುಗಿಯರ ಬಗ್ಗೆ ಯಾರೂ ಜಾಸ್ತಿ ತಲೆ ಕೆಡಿಸ್ಕೊತಿರ್ಲಿಲ್ಲ. ಒಂದು ಗಂಡು ನೋಡಿದ್ವಿ, ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿದ್ವಿ, ಅಲ್ಲಿಗೆ ನಮ್ಮ ಜವಾಬ್ದಾರಿ ಮುಗೀತು. ಗಂಡ ಚೆನ್ನಾಗಿ ನೋಡ್ಕೋತಾನೋ, ಅತ್ತೆ ಸರಿಯಾಗಿ ನಡೆಸ್ಕೋತಾರೋ, ನಮ್ಮ ಮಗಳು ಖುಷಿಯಾಗಿದ್ದಾಳೋ ಇಲ್ವೋ, ಇದ್ರ ಬಗ್ಗೆ ಯಾರೂ ಜಾಸ್ತಿ ತಲೆ ಕೆಡಿಸ್ಕೋತಿರ್ಲಿಲ್ಲ. ಎಲ್ರೂ ಗಂಡಸರ ಆಯ್ಕೆ, ಅವ್ರ ಖುಷಿ, ಗೌರವದ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿದ್ರು. ಆದರೆ ಈಗ ಸಮಯ ಆ ಥರ ಇಲ್ಲ ಅಲ್ವಾ? ನೀವು ಕೂಡ ನಿಮ್ಮ ಮಗಳು ನೆಮ್ಮದಿಯಾಗಿರಬೇಕು, ಖುಷಿಯಾಗಿರಬೇಕು, ಅದ್ರ ಬಗ್ಗೆನೇ ಅಲ್ವಾ ಮೊದಲು ನೀವು ಕೂಡ ಯೋಚನೆ ಮಾಡೋದು ಹಾಗಂತ ನಾನು ಅಂದ್ಕೊಂಡಿದ್ದೀನಿ.
ಸೊ ಸ್ವಲ್ಪ ದಿನಗಳು ನಿಮ್ಮ ಮಗಳು ಇಲ್ಲಿ ಸಮಯ ಕಳೆದ್ರೆ, ಓಂ ಮತ್ತೆ ಅವರು ಮಾತಾಡ್ತಾ ಇದ್ದರೆ ಅವರಿಗೇ ಗೊತ್ತಾಗುತ್ತೆ, ನಾನು ಈ ವ್ಯಕ್ತಿ ಜೊತೆ ನನ್ನ ಲೈಫ್ನ ಪೂರ್ತಿಯಾಗಿ ನೆಮ್ಮದಿಯಾಗಿ ಸ್ಪೆಂಡ್ ಮಾಡೋಕ್ಕಾಗುತ್ತಾ ಅಥವಾ ಈ ಸಂಬಂಧ ಸರಿ ಹೋಗಲ್ವಾ, ಏನಾದರೂ ಒಂದು ನಿರ್ಧಾರ ಮಾಡೋದಕ್ಕೆ ಒಂದು ಒಳ್ಳೆ ಕ್ಲಾರಿಟಿ ಸಿಗುತ್ತೆ ಅಲ್ವಾ. ಇಲ್ಲ ಅಂದರೆ ಈಗೇನೋ ಅವಸರ ಮಾಡಿಬಿಟ್ಟು ಮುಂದೊಂದು ದಿನ ಅವ್ರಿಗೆ ಹೊಂದಾಣಿಕೆ ಬರಲಿಲ್ಲ ಅಂದರೆ ಆಮೇಲೆ ಕುತ್ಕೊಂಡು ಅಯ್ಯೋ ನಮ್ಮ ಮಕ್ಳ ಜೀವನ ಹಾಳಾಯಿತು ಅಂತ ಒದ್ದಾಡೋದಕ್ಕಿಂತ ಈಗಲೇ ಈ ಥರ ಈ ಥರ ಯೋಚನೆ ಮಾಡೋದು ಒಳ್ಳೆಯದು ಅಂತ ನನಗನ್ಸುತ್ತೆ. ಆದಿ ಕಾನ್ಫಿಡೆಂಟಾಗಿ ಹೇಳ್ತಾನೆ. ಹೌದು, ನೀನು ಹೇಳ್ತಾ ಇರೋದು ಸರಿಯಾಗೇ ಇದೆ ಕಣಪ್ಪ, ಒಂದು ರೀತಿಯಲ್ಲಿ ನೀನು ಹೇಳಿದ್ದು ಒಳ್ಳೆಯದೇ ಆಯಿತು ಅಂತ ವೆಂಕಟೇಶ್ ರಾಯರು ಹೇಳ್ತಾರೆ. ಮಂಜುನಾಥ ರಾಯರಿಗೂ ಕೂಡ ಈ ಸಲಹೆ ಸರಿಯಾಗಿಯೇ ಇದೆ ಅಂತ ಅನಿಸುತ್ತೆ. ಸರಿ, ಹಾಗಾದರೆ ಹಾಗೆ ಮಾಡೋಣ. ಈಗಿನ ಕಾಲದ ಮಕ್ಕಳಲ್ವಾ, ಅವರಿಗೆ ಸ್ವಲ್ಪ ಟೈಮ್ ಕೊಟ್ಟರೆ ಒಳ್ಳೆಯದು. ಆಮೇಲೆ ಅವ್ರಿಗೆ ಜಗಳ ಬಂತು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು ಅಂತ ಅಂದಾಗ ಅಯ್ಯೋ ನಮ್ಮ ಮಕ್ಳ ಜೀವನ ಹಾಳಾಯಿತು ಅಂತ ಯೋಚನೆ ಮಾಡೋದಕ್ಕಿಂತ ಇದು ಎಷ್ಟೋ ಒಳ್ಳೆಯದು. ಮೊದಲೇ ಒಂದು ನಿರ್ಧಾರ ಮಾಡೋದಕ್ಕೆ ಒಂದು ಒಳ್ಳೆಯ ಅವಕಾಶವೂ ಸಿಗುತ್ತೆ ಅಂತ ಮಂಜುನಾಥ ರಾಯರು ಹೇಳ್ತಾರೆ. ಸರಿ, ಆಗಿದ್ರೆ ಹಾಗೆ ಮಾಡೋಣ. ಇದ್ರ ಬಗ್ಗೆ ಯೋಚನೆ ಮಾಡೋದಾದರೆ ನಾವು ಇವತ್ತೇ ಹೊರಡ್ತೀವಿ. ನನ್ನ ಮಗಳ ಜೊತೆನೂ ನಾನು ಮಾತಾಡ್ತೀನಿ ಒಂದು ಸಲ, ನೋಡೋಣ ಅವಳ ಅಭಿಪ್ರಾಯ ಏನಿದೆ ಅಂತ ಅಂತ ವೆಂಕಟೇಶ್ವರಾಯರು ಹೇಳ್ತಾರೆ. ಸರಿ ಅಂಕಲ್, ಹಾಗೆ ಮಾಡಿ ಅಂತ ಹೇಳಿದ ಓಂಕಾರ್, ಅಬ್ಬಾ ಬೀಸ್ತಿದ್ದ ದೊಣ್ಣೆಯಿಂದ ತಪ್ಪಿಸ್ಕೊಂಡೆ ಅಂತ ಮನಸ್ಸಲ್ಲೇ ಅಂದ್ಕೊಂಡು, ಸರಿ ಹಾಗಾದರೆ ನೀವು ಇವತ್ತು ನಿಮ್ಮ ಮಗಳ ಜೊತೆನೂ ಮಾತಾಡಿ ನೋಡೋಣ ಅವರ ಅಭಿಪ್ರಾಯ ಏನಿದೆ ಅಂತ, ರೆಸ್ಟ್ ಮಾಡಿ ಯೋಚನೆ ಮಾಡಿ ಇನ್ನೊಂದು ಸಲ ಇನ್ನೊಂದು ಸಲ ಅಂತ ಹೇಳಿದ ಓಂಕಾರ್ ನನಗೆ ಶೂಟಿಂಗಿಗೆ ಲೇಟ್ ಆಗ್ತಿದೆ ಅಂತ ಹೊರಡ್ತಾನೆ. ಅವನ ಜೊತೆಗೇ ಆದಿ ಕೂಡ ಆಫೀಸಿಗೆ ಹೋಗ್ತಾನೆ. ಮನೆಯಿಂದ ಹೊರ ಬಂದಂಥ ಇಬ್ಬರೂ, ಮಗ ನೀನು ಇವತ್ತೊಂದು ಫುಲ್ ಮೆಚ್ಯೂರಾಗಿ ಮಾತಾಡಿದೆ, ಕೂಲ್ ಮಗ, ಓಂಕಾರ್ ರಿಲ್ಯಾಕ್ಸಾಗಿ ಹೇಳ್ತಾನೆ. ಏನು ಮೆಚ್ಯೂರೋ ಏನೋ, ನಾನಂತೂ ಬಾಯಿಗೆ ಬಂದಿದ್ದೆಲ್ಲ ಮಾತಾಡಿದೆ, ಅದು ಏನೇನು ಹೇಳಿದ್ನೋ ನನಗೆ ಅರ್ಥ ಆಗಲಿಲ್ಲ ತಮಾಷೆಯಾಗಿ ಹೇಳಿದಂಥ ಆದಿ, ಸರಿ ಮಗ ನಾನೊಬ್ಬರು ಕ್ಲೈಂಟ್ನ ಮೀಟ್ ಮಾಡೋಕೆ ಹೋಗಬೇಕು ಅಂತ ಹೇಳಿ ಅವನ ಕಾರ್ ಡೋರ್ನ ಓಪನ್ ಮಾಡ್ತಾನೆ. ಓಂಕಾರ್ ಕೂಡ ಅವನ ಕಾರ್ ಕಡೆಗೆ ಹೋಗ್ತಾನೆ. ಆದಿ ಅವನ ಕಾರ್ನಲ್ಲಿ ಕುತ್ಕೊಂಡು ಸೀಟ್ ಬೆಲ್ಟ್ ಹಾಕ್ಕೊಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ವಾಪಸ್ ಅವನ ಕಾರ್ ಹತ್ರ ಬಂದಂಥ ಓಂಕಾರ್ನ ನೋಡಿ, ಯಾಕೋ ಮಗ ಏನಾಯಿತು, ಯಾಕೆ ವಾಪಸ್ ಬಂದೆ ಅಂತ ಕೇಳ್ತಾನೆ. ಅದಕ್ಕೆ ಕನ್ಫ್ಯೂಷನ್ ಮತ್ತು ಟೆನ್ಷನ್ನಲ್ಲಿದ್ದಂಥ ಓಂಕಾರ್, ಮಗ ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಕೇಳ್ತಾನೆ. ಆಗ ಆದಿ, ಏನೋ ಏನು ವಿಷಯ ಕುತೂಹಲದಿಂದ ಆದಿ ಕೇಳ್ತಾನೆ. ಅಯ್ಯೋ ಇಲ್ಲಿ ಬೇಡ, ಬೇರೆ ಎಲ್ಲಾದರೂ ನಡಿ ಸ್ವಲ್ಪ ಸೀರಿಯಸ್ಸಾಗಿ ಮಾತಾಡೋದಿದೆ ಅಂತ ಹೇಳಿ ಆದಿ ಕಾರ್ನ ಹತ್ ಹತ್ತಿ ಕೂತ್ಕೊಳ್ತಾನೆ. ಮತ್ತು ನಿನ್ನ ಶೂಟಿಂಗು ನಿಮ್ಮ ಡೈರೆಕ್ಟರ್ಗೆ ಇನ್ಫಾರ್ಮ್ ಆದರೂ ಮಾಡು, ಇಲ್ಲ ಅಂದರೆ ಒಂದು ವೇಳೆ ವಿಷಯ ಏನು ಅಷ್ಟೊಂದೇನು ಎಮರ್ಜೆನ್ಸಿ ಇಲ್ಲ, ಸಂಜೆವರೆಗೂ ಕಾಯುತ್ತೆ ಅಂತ ಅಂದರೆ ನಾವು ಸಂಜೆನೂ ಮಾತಾಡ್ಬೋದು ಆದಿ ಹೇಳ್ದಾಗ, ಹ್ಞೂ ಹೌದು, ನಮ್ಮ ಡೈರೆಕ್ಟರ್ಗೆ ಬೇರೆ ಇನ್ಫಾರ್ಮ್ ಮಾಡಿಲ್ಲ ಓಂಕಾರ್ ರಾಗ ಎಳಿತಾನೆ. ಸರಿ ಹಾಗಾದರೆ ಒಂದು ಕೆಲಸ ಮಾಡೋಣ, ಸುಮ್ಮನೆ ನಿನ್ನ ಕೊಲೀಗ್ಸ್ಗೆಲ್ಲ ಯಾಕೆ ತೊಂದರೆ, ನೀನು ಇವಾಗ ಶೂಟಿಂಗ್ ಹೋಗು, ನಾನು ಸಂಜೆ ವರ್ಕ್ ಮುಗಿಸ್ಕೊಂಬಿಟ್ಟು ಮನೆಗೆ ಹೋಗ್ಬಿಟ್ಟು ಇಲ್ಲಿಗೆ ಬರ್ತೀನಿ, ಅವಾಗ ಮಾತಾಡೋಣ. ಹೇಗಿದ್ರೂ ಎಮರ್ಜೆನ್ಸಿ ವಿಷಯ ಅಲ್ಲ ಅಂದರೆ ಸಂಜೆನೇ ಮಾತಾಡ್ಬೋದು ಅಂತ ಆದಿ ಹೇಳ್ತಾನೆ. ಆಗ ಓಂಕಾರ್ ಸಡನ್ನಾಗಿ, ಬೇಡ ಬೇಡ, ನೀನು ಲಂಚ್ ಬ್ರೇಕಲ್ಲಿ ನನ್ನ ಸೆಟ್ ಹತ್ರ ಬಂದುಬಿಡು, ನಾವು ಮಧ್ಯಾಹ್ನ ಅಲ್ಲೇ ಮಾತಾಡೋಣ ಅಂತ ಹೇಳಿ ಓಂಕಾರ್ ಹೋಗ್ತಾನೆ. ಸರಿ ಆಯಿತು, ಹಂಗೆ ಮಾಡೋಣ ಬಿಡು ಅಂತ ಹೇಳಿದ ಆದಿ ಅವನ ಆಫೀಸಿಗೆ ಬರ್ತಾನೆ. ಕ್ಯಾಬಿನಿಗೆ ಬಂದ ನಂತರ ಅವನ ಅಸಿಸ್ಟೆಂಟ್ಗೆ ಕಾಫಿ ತರೋಕೆ ಹೇಳಿ ಎರಡು ದಿನಗಳಿಂದ ಪೆಂಡಿಂಗ್ ಇದ್ದಂಥ ಕೆಲಸದ ಕಡೆಗೆ ಗಮನ ಹರಿಸ್ತಾನೆ ಆದಿ. ಇತ್ತ ಆಫೀಸ್ ಕೆಲಸದಲ್ಲಿ ಬ್ಯುಸಿಯಾಗಿದ್ದಂಥ ಇಶಾನಿಗೆ ಕಾಲ್ ಬರುತ್ತೆ. ಯಾರು ಅಂತ ನೋಡಿದರೆ ಮಂಜು. ಅಯ್ಯೋ, ನಾನು ಕಾಲ್ ಮಾಡೋದೇ ಮರ್ತೋದ್ನಲ್ವಾ, ಈಗ ಇವಳು ಏನೇನು ಅಂತಾಳೋ ಏನೇನು ಬೈಸ್ಕೋಬೇಕು ಅಂತ ಅಂದ್ಕೊಂಡು ಕಾಲ್ ರಿಸೀವ್ ಮಾಡಿ ಕೆಫೆಟೇರಿಯಾ ಕಡೆಗೆ ಹೋಗ್ತಾಳೆ. ಒಂದು ಕಾಫಿ ತೊಗೊಂಡು ಅಲ್ಲೇ ವಿಂಡೋ ಪಕ್ಕದಲ್ಲಿದ್ದಂಥ ಚೇರ್ ಮೇಲೆ ಕುತ್ಕೊಂಡು ಮಂಜು ಕಾಲ್ ರಿಸೀವ್ ಮಾಡ್ತಾಳೆ. ಹಲೋ, ಹೇಳು ಮಂಜು, ಏನು ವಿಷಯ? ಇಶಾನಿ ನಗ್ತಾ ಕೇಳ್ತಾಳೆ. ಬದುಕಿದ್ಯಾ ಇಲ್ವಾ? ಅಷ್ಟು ಸಲ ಕಾಲ್ ಮಾಡಿ ಮೆಸೇಜ್ ಮಾಡಿದ್ರೂ ಒಂದಕ್ಕೂ ರಿಪ್ಲೈ ಇಲ್ಲ, ಏನು ಕತೆ ನಿಂದು? ಮಂಜು ಕೋಪ ಮಾಡ್ಕೋತಾಳೆ. ಅದಕ್ಕೆ ಇಶಾನಿ, I'm so sorry ಕಣೆ, ಐದೇ ಐದು ನಿಮಿಷ ಕೊಡು, ಇಮ್ಮಿಡಿಯೇಟಾಗಿ ನೀನು ಶೇರ್ ಮಾಡಿರೋದನ್ನು ನೋಡಿ ನಿಂಗೆ ಕಾಲ್ ಬ್ಯಾಕ್ ಮಾಡ್ತೀನಿ ಇಶಾನಿ ರಿಕ್ವೆಸ್ಟ್ ಮಾಡ್ಕೊಳ್ಳೋ ಥರ ಕೇಳ್ತಾಳೆ. ಸರಿ ಸರಿ, ಇಮಿಡಿಯೇಟಾಗಿ ಏನು ಬೇಡ, ಆ ಹುಡುಗಂದು ಫೋಟೋಸು, ಬಯೋಡೇಟಾ ಮತ್ತು ಕೆಲವೊಂದು ವೀಡಿಯೋಸ್ನ ಈಗಾಗಲೇ ನಾನು ನಿನಗೆ ಕಳಿಸಿದ್ದೀನಿ, ನೋಡಿ ಸರಿಯಾಗಿ ಯೋಚನೆ ಮಾಡಿಬಿಟ್ಟು ನಿನಗೇನು ಅನಿಸುತ್ತೆ ಅಂತ ನನಗೆ ಹೇಳು ಅಂತ ಮಂಜು ಕನ್ಫ್ಯೂಷನ್ನಲ್ಲೇ ಹೇಳ್ತಾಳೆ. ಸರಿ ಸರಿ ಆಯಿತು, ಇವತ್ತಂತೂ ಮಿಸ್ ಮಾಡಲ್ಲ ಇಶಾನಿ ನಗಾಡ್ತಾ ಹೇಳ್ತಾಳೆ. ಸರಿ ಅದೋಕೆ, ಇವಾಗ ಹೇಳು ಏನು ಸಮಾಚಾರ? ಏನೋ ನಡೆಸ್ತಾ ಇದೆಯಾ, ಆದರೆ ಏನಂತ ನಂಗೆ ಕ್ಲಿಯರಾಗಿ ಗೊತ್ತಾಗ್ತಿಲ್ಲ. ಯಾರದು ಆದಿ? ನೆನ್ನೆ ಕಾಲ್ ರಿಸೀವ್ ಮಾಡಿದ್ರಲ್ವಾ, ಏನು ಲವ್ವಾ? ಮಂಜು ಕುತೂಹಲದಿಂದ ಕೇಳ್ತಾಳೆ. ಅಯ್ಯೋ ಮಾರೈತಿ, ಆ ಥರ ಏನೂ ಇಲ್ಲ ಇಶಾನಿ ತಮಾಷೆಗೆ ಹೇಳ್ತಾಳೆ. ಮತ್ತೆ ಲವ್ ಆ ಥರ ಏನೂ ಇಲ್ಲ ಅಂದರೆ ಕ್ರಶಾ ಅಂತ ಮಂಜು ಮತ್ತೊಮ್ಮೆ ಕೇಳ್ತಾಳೆ.
ಅಯ್ಯೋ, ಆ ಥರ ಏನಿಲ್ಲ ಕಣೆ, ಅದು ಅಲ್ಲದೆ ಅದು ನನ್ನ ಕ್ರಶ್ ಅಂತ ಹೇಳಿದ್ನಲ್ವ, ಅದು ಇವರಲ್ಲ. ಇನ್ನೊಂದು ಥರ ಹೇಳ್ಬೇಕಂದ್ರೆ ಕ್ರಶ್ ಅಂದರೆ ಜಸ್ಟ್ ಹಿಂಗೆ ಬಂದು ಹಿಂಗೆ ಹೋಗೋ ಅಂತ ಜಸ್ಟ್ ಒಂದು ಫೀಲಿಂಗ್ ಅಲ್ವಾ, ಹಾಗಾಗಿ ಅದ್ರ ಬಗ್ಗೆ ಏನು ಅಷ್ಟೊಂದೇನು ಸೀರಿಯಸ್ ಆಗೇನು ತಗೋಬೇಡ ನೀನು, ಇಶಾನಿ ಹಾಸ್ಯಮಯವಾಗಿ ಹೇಳ್ತಾಳೆ. ಆಗ ಮಂಜು, ಓಹೋ ಹೌದಾ, ಸರಿ ಸರಿ, ಹಾಗಾದರೆ ಇವಾಗ ಏನು ಇಲ್ವಾ ಕ್ರಶ್ಶು ಲವ್ವು ಆ ಥರ? ಕುತೂಹಲದಿಂದ ಕೇಳ್ತಾಳೆ. ಅಯ್ಯೋ ಅದೆಲ್ಲ ಏನು ಇಲ್ಲ ಕಣೆ, ಆದರೆ ಇಬ್ಬರು ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಅವ್ರ ಜೊತೆಗೇ ಮೊನ್ನೆ ಟ್ರಿಪ್ ಹೋಗಿದ್ದೆ, ಅದರಿಂದನೇ ನಿನ್ನೆ ಮನೆಗೆ ಬರೋ ಅಷ್ಟೊತ್ತಿಗೆ ಮಿಡ್ ನೈಟ್ ಆಗಿತ್ತು, ಸೊ ನಿನಗೆ ರಿಪ್ಲೈ ಮಾಡೋಕ್ಕಾಗಿರಲಿಲ್ಲ, ಇಶಾನಿ ಕಾಮ್ ವಾಯ್ಸಲ್ಲಿ ಹೇಳ್ತಾ ಮಂಜು ವಾಟ್ಸಪ್ ಚಾಟ್ನ ಓಪನ್ ಮಾಡ್ತಾಳೆ. ಇದ್ಯಾವುದೋ ಫೋಟೋ ಕಳಿಸಿದ್ಯಾ? ಇಶಾನಿ ಆ ಫೈಲ್ನ ಡೌನ್ಲೋಡ್ ಮಾಡ್ತಾ ಕೇಳ್ತಾಳೆ. ಹ್ಞೂ ನೋಡು ಸರಿಯಾಗಿ, ಮಂಜು ಹೇಳ್ತಾಳೆ. ಇವನ್ ಫೋಟೋ ಯಾಕೆ ಕಳಿಸಿದ್ಯಾ? ಇಶಾನಿ ಆಶ್ಚರ್ಯದಿಂದ ಕೇಳಿದಾಗ, ಅವರೇ ಕಣೆ ನನ್ನ ನೋಡೋಕೆ ಬಂದಿದ್ದು, ಮಂಜು ನಾಚಿಕೆಯಿಂದ ಹೇಳ್ತಾಳೆ. ಇವನ ಬಂದಿದ್ದು? ಇಶಾನಿ ಶಾಕ್ ಆಗಿ ಕೇಳಿದಾಗ, ಹ್ಞೂ ಕಣೆ, ಯಾಕೆ ಏನಾಯಿತು, ಚೆನ್ನಾಗಿಲ್ಲ ಹುಡ್ಗ? ಮಂಜು ಕುತೂಹಲದಿಂದ ಕೇಳ್ತಾಳೆ. ಹಾಂ ಏನಿಲ್ಲ, ಚೆನ್ನಾಗೇ ಇದ್ದಾನೆ, ಸುಮ್ಮನೆ ಕೇಳಿದೆ, ಇಶಾನಿ ಲೋ ವಾಯ್ಸಲ್ಲಿ ಹೇಳ್ತಾಳೆ. ಸರಿ ಈಗ ಹೇಳು, ನಿನ್ನ ಒಪಿನಿಯನ್ ಏನು, ಏನು ಅನಿಸುತ್ತೆ, ಮುಂದೆ ಪ್ರೊಸೀಡ್ ಮಾಡ್ಬೋದು ಅಂತ ಅನಿಸುತ್ತಾ ಹೆಂಗೆ ಅಂತ ಮಂಜು ಕೇಳಿದಾಗ, ಒಂದು ಐದು ನಿಮಿಷ ಕೊಡು ನನಗೆ, ನಾನು ನಿಂಗೆ ಕಾಲ್ ಬ್ಯಾಕ್ ಮಾಡ್ತೀನಿ, ಸ್ವಲ್ಪ ಅರ್ಜೆಂಟ್ ಕೆಲಸ ಬಂದುಬಿಡ್ತು, ಒಂದು ಐದೇ ನಿಮಿಷ ಕೊಡು, ನಾನಂತೂ ಮಿಸ್ ಮಾಡಲ್ಲ ಇವತ್ತು, ನಿಂಗೆ ಇಮ್ಮಿಡಿಯೇಟ್ ಒಂದು ಐದು ನಿಮಿಷದಲ್ಲೇ ನಾನು ನಿನಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಮಂಜು, ಸರಿ ಸರಿ ಆಯಿತು ಹೋಗಿ ಸಾಯಿ, ಆದರೆ ಮಿಸ್ ಮಾಡಬೇಡ, ಇವತ್ತೇನಾದರೂ ಮಿಸ್ ಮಾಡಿದರೆ ನಾನಂತೂ ಸುಮ್ಮನೆ ಇರಲ್ಲ, ಈಗಲೇ ಹೇಳಿದ್ದೀನಿ ಅಂತ ಇರಿಟೇಟಾಗಿ ಹೇಳ್ತಾಳೆ. ಸರಿ ಆಯಿತು, ಇವತ್ತು ಮಿಸ್ ಮಾಡಲ್ಲ, ಸರಿ ಓಕೆ ಓಕೆ ಬಾಯ್ ಅಂತ ಹೇಳಿ ಇಶಾನಿ ಕಾಲ್ ಡಿಸ್ಕನೆಕ್ಟ್ ಮಾಡ್ತಾಳೆ. ಮಂಜುಗೆ ಬಂದಿದ್ದಂಥ ಮದುವೆ ಪ್ರಪೋಸಲ್ಲು ಓಂಕಾರ್ದು ಅಂತ ಇಶಾನಿಗೆ ರಿಯಲೈಸ್ ಆದಾಗ ಅವಳ ಕಾಲು ಕೆಳಗಿದ್ದಂಥ ನೆಲ ಕುಸ್ದಂಗಾಗಿರುತ್ತೆ. ಇಶಾನಿ ಯಾಕೆ ಓಂಕಾರ್ನ ಪ್ರೀತಿ ಮಾಡಬಾರ್ದು? ಓಂಕಾರ ಇಶಾನಿ ಪಾಲಿಗೆ ಬರೀ ಆಗಸದಲ್ಲಿರುವಂಥ ಚಂದ್ರಮ ಅನ್ನೋದನ್ನು ವಿಧಿ ಅವಳಿಗೆ ಬಹಳ ಕಠಿಣ ರೀತಿಯಲ್ಲಿ ಅರ್ಥ ಮಾಡಿಸೋಕೆ ಹೊಂಚು ಹಾಕಿ ಕಾಯ್ತಿರುತ್ತೆ. ಮುಂದೇನಾಗುತ್ತೆ ತಿಳ್ಕೊಳ್ಳೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ನಮ್ಮ ಚಾನಲ್ ಕಾದಂಬರಿ with ಕಾಫಿನ ಹೀಗೆ ಸಪೋರ್ಟ್ ಮಾಡ್ತಾ ಫ್ಯಾಂಟಸಿ ಎಂಜಾಯ್ ಮಾಡುವಂಥ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಈ ಎಪಿಸೋಡ್ಗಳನ್ನ ಬಿಂದಾಸಾಗಿ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ಧನ್ಯವಾದಗಳು.